ನಾವು ದಾನಿಯೇಲ ಅಧ್ಯಾಯ ಏಳನ್ನು ಒಟ್ಟಿಗೆ ತೆಗೆಯೋಣ.
다니엘 칠 장 다 함께 다니엘 칠 장 이십삼 절의 말씀 한번 읽어봐 주십시오.
ದಯವಿಟ್ಟು ದಾನಿಯೇಲ ಅಧ್ಯಾಯ ಏಳು ವಚನ ಇಪ್ಪತ್ಮೂರನ್ನು ಓದಿ.
모신 자가 이처럼 이르되 넷째 짐승은 온 땅의 넷째 나라인데 이는 모든 나라보다 달라서 천하를 삼키고 밟아 부서뜨릴 것이며 그 열 뿔은 이 나라에서 일어날 열 왕 그 후에 또 하나가 일어나리니 그는 먼저 있던 자들과 다르고 또 세 왕을 복종시킬 것이며 그가 장차 말로 지극히 높으신 자를 대적하며 지극히 높으신 자의 성도를 괴롭게 할 것이며 그가 또 때와 법을 변개코자 할 것이며 성도는 그의 손에 붙인 바 되어 하늘에와 두 때와 반때를 지내리라.
ಆಗ ಅವನು ನನಗೆ, ಆ ನಾಲ್ಕನೆಯ ಮೃಗವು ಲೋಕದಲ್ಲಿ ಉಂಟಾಗುವ ನಾಲ್ಕನೆಯ ರಾಜ್ಯ, ಅದು ವಿಯುಕ್ತ ರಾಜ್ಯಗಳಿಗಿಂತ ವಿಲಕ್ಷಣವಾಗಿ ಲೋಕವನ್ನೆಲ್ಲ ನುಂಗಿ ತುಳಿದು ಚೂರು ಚೂರು ಮಾಡುವುದು. ಆ ಹತ್ತು ಕೊಂಬುಗಳ ವಿಷಯವೇನೆಂದರೆ, ಆ ರಾಜ್ಯದಲ್ಲಿ ಹತ್ತು ಮಂದಿ ಅರಸರು ಉಂಟಾಗುವರು. ಅವರ ತರುವಾಯ ಮತ್ತೊಬ್ಬನು ತಲೆದೋರುವನು. ಅವನು ಮುಂಚಿನ ಅರಸರಿಗಿಂತ ವಿಲಕ್ಷಣನಾಗಿ ಮೂವರು ಅರಸರನ್ನು ಅದುವಿಬಿಡುವನು. ಪರಾತ್ಪರನಿಗೆ ವಿರುದ್ಧವಾಗಿ ಕೊಚ್ಚಿಕೊಂಡು ಪರಾತ್ಪರನ ಭಕ್ತರನ್ನು ಸವೆಯಿಸಿ ಕಟ್ಟಳೆಯ ಕಾಲಗಳನ್ನು ಧರ್ಮವಿಧಿಗಳನ್ನು ಮಾರ್ಪಡಿಸಲು ಮನಸ್ಸು ಮಾಡುವನು. ಆ ಭಕ್ತರು ಒಂದು ಕಾಲ, ಎರಡು ಕಾಲ, ಅರ್ಧ ಕಾಲ ಅವನ ಕೆವಶವಾಗಿರುವರು. ಆಮೇಲೆ ನ್ಯಾಯಸಭೆಯು ಕೂತು ಅವನ ದೊರೆತನವನ್ನು ಕಿತ್ತು ತೀರಾ ಧ್ವಂಸ ಮಾಡಿ ಕೊನೆಗಾಣಿಸಿ ಬಿಡುವುದು.
그러나 심판이 시작된즉 그는 권세를 빼앗기고 여기 지금 보니까 하나님을 대적하고 있는 그 원수 마귀가 하나님의 때와 법을 변경시켰다.
ಇಲ್ಲಿ ದೇವರ ವಿರುದ್ಧವಾಗಿ ನಿಲ್ಲುವ ಶತ್ರುವಾದ ಸೈತಾನನು ದೇವರ ಕಟ್ಟಳೆಯ ಕಾಲಗಳನ್ನು ಧರ್ಮವಿಧಿಗಳನ್ನು ಮಾರ್ಪಡಿಸುವನು ಎಂದು ಬರೆಯಲಾಗಿದೆ.
즉 언약을 어떻게 한다고요?
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಅವನು ಒಡಂಬಡಿಕೆಯನ್ನು ಏನು ಮಾಡುವನು?
완전히 다 변경시켜버렸다는 것은 없애버렸다는 내용입니다.
ಅವನು ಎಲ್ಲವನ್ನೂ ಸಂಪೂರ್ಣವಾಗಿ ಬದಲಾಯಿಸುವನು, ಅಂದರೆ ಅವನು ಅದನ್ನು ನಾಶಮಾಡುವನು.
이와 같이 이러한 그 언약이 없어질 것을 마귀에 의해서 훼방받은 것을 예수님께서 이미 아셨기 때문에 마지막 올리워 가시기 전에 이 언약을 무엇으로 남겨놓고 가셨습니까?
ಒಡಂಬಡಿಕೆಯು ನಾಶವಾಗುತ್ತದೆ ಮತ್ತು ಸೈತಾನನು ಅದನ್ನು ನಿಂದಿಸುವನು ಎಂದು ಯೇಸುವಿಗೆ ತಿಳಿದಿದ್ದರಿಂದ ಯೇಸು ಸ್ವರ್ಗಾರೋಹಣರಾಗುವ ಮೊದಲು ಅವರು ಈ ಒಡಂಬಡಿಕೆಯನ್ನು ಭೂಮಿಯ ಮೇಲೆ ಹೇಗೆ ಬಿಟ್ಟರು?
이 땅 위에 유언으로 남겨놓고 갔습니다.
ಅವರು ಅದನ್ನು ತನ್ನ ಚಿತ್ತದಂತೆ ಬಿಟ್ಟರು.
유언으로.
ಸತ್ಯವನ್ನು ಅನುಸರಿಸುವ ಮತ್ತು ಪರಲೋಕರಾಜ್ಯಕ್ಕಾಗಿ ಹಂಬಲಿಸುವ ನಿಜವಾದ ಜನರು ಈ ಒಡಂಬಡಿಕೆಯನ್ನು ಕೊನೆಯವರೆಗೂ ಕೈಗೊಳ್ಳಬೇಕೆಂದು ಅವರು ಬಯಸಿದರು.
이 진리를 따르고 하나님의 그 하늘나라를 사모하는 참된 백성들은 이 유언만큼은 끝까지 지키라는 뜻에서 유언으로 이 언약을 정해놓고 가버렸습니다.
ಈ ಕಾರಣದಿಂದಲೇ ಅವರು ಈ ಒಡಂಬಡಿಕೆಯನ್ನು ತನ್ನ ಕೊನೆಯ ಚಿತ್ತವಾಗಿ ನೇಮಿಸಿದರು.
우리 그 문제를 히브리서 구 장 십오 절의 말씀 보겠습니다.
ನಾವು ಈ ವಿಷಯವನ್ನು ಇಬ್ರಿಯರಿಗೆ ಅಧ್ಯಾಯ ಒಂಬತ್ತು ವಚನ ಹದಿನೈದರಲ್ಲಿ ನೋಡೋಣ.
한번 읽어봐 주십시오.
ದಯವಿಟ್ಟು ಇದನ್ನು ಓದಿ.
이를 인하여 그는 새 언약의 중보니 그라는 것은 누굽니까?
ಮತ್ತು ಈ ಕಾರಣದಿಂದ ಆತನು ಒಂದು ಹೊಸ ಒಡಂಬಡಿಕೆಗೆ ಮಧ್ಯಸ್ಥನಾಗಿದ್ದಾನೆ. ಕ್ರಿಸ್ತನು ಯಾರು?
예수님은 무슨 사자로 이 땅에 오신 분입니까?
ಯೇಸು ಕ್ರಿಸ್ತ ಯಾವ ರೀತಿಯ ದೂತನಾಗಿ ಈ ಭೂಮಿಗೆ ಬಂದರು?
언약의 사자로 이 땅에 오셨는데 언약 중에서도 어떤 언약이요?
ಅವರು ಒಡಂಬಡಿಕೆಯ ದೂತನಾಗಿ ಈ ಭೂಮಿಗೆ ಬಂದರು. ಇದು ಯಾವ ಒಡಂಬಡಿಕೆ?
새 언약으로, 새 언약의 중보니 이는 첫 언약 때에 범한 죄를 속하려고 죽으사 부르심을 입은 자로 하여금 영원한 기업의 약속을 얻게 하려 하심이니라.
ಹೊಸ ಒಡಂಬಡಿಕೆ. ಅವರು ಹೊಸ ಒಡಂಬಡಿಕೆಗೆ ಮಧ್ಯಸ್ಥನಾಗಿದ್ದಾರೆ. ಮೊದಲನೆಯ ಒಡಂಬಡಿಕೆಯ ಕಾಲದಲ್ಲಿ ನಡೆದ ಅಕ್ರಮಗಳ ಪರಿಹಾರಕ್ಕಾಗಿ ಆತನು ಮರಣವನ್ನು ಅನುಭವಿಸಿದ್ದರಿಂದ ದೇವರಿಂದ ಕರೆಯಿಸಿಕೊಂಡವರು ವಾಗ್ದಾನವಾಗಿದ್ದ ನಿತ್ಯಬಾಧ್ಯತೆಯನ್ನು ಹೊಂದುವುದಕ್ಕೆ ಆತನ ಮೂಲಕ ಮಾರ್ಗವಾಯಿತು.
영원한 기업의 약속이라는 것은 그 하늘나라 들어갈 수 있는 가장 중요한 열쇠요, 바로 키가 이 언약이더라는 것입니다.
ವಾಗ್ದಾನವಾಗಿದ್ದ ನಿತ್ಯಬಾಧ್ಯತೆಯು ಪರಲೋಕರಾಜ್ಯವನ್ನು ಪ್ರವೇಶಿಸುವ ಪ್ರಮುಖ ಬೀಗದ ಕೈಯನ್ನು ಸೂಚಿಸುತ್ತದೆ.
이 언약을 통해서 영원한 기업의 약속을 얻게 하려 하심이라.
ಈ ಬೀಗದ ಕೈ ಹೊಸ ಒಡಂಬಡಿಕೆಯಾಗಿದೆ. ಈ ಒಡಂಬಡಿಕೆಯ ಮೂಲಕ ನಾವು ವಾಗ್ದಾನವಾಗಿದ್ದ ನಿತ್ಯಬಾಧ್ಯತೆಯನ್ನು ಸ್ವೀಕರಿಸುತ್ತೇವೆ.
그 다음에 계속 읽어봅시다. 유언은 유언한 자가 죽어야 되나니 유언은 그 사람이 죽은 후에야 경고한즉 유언한 자가 살았을 때에는 언제든지 효력이 있느니라.
ನಾವು ಮುಂದುವರಿಸೋಣ. ಮರಣಶಾಸನವು ಇರುವಲ್ಲಿ ಅದನ್ನು ಬರೆಯಿಸಿದವನ ಮರಣವು ಪ್ರಸಿದ್ಧವಾಗಿರಬೇಕಷ್ಟೇ. ಮರಣಶಾಸನವು ಮರಣವಾದ ಮೇಲೆ ನಡೆಯುವುದೇ ಹೊರತು ಬರೆಯಿಸಿದವನು ಜೀವದಿಂದಿರುವಾಗ ಎಂದಿಗೂ ಸಲ್ಲುವುದಿಲ್ಲ.
그 유언 가는데 그 일 번 번호가 매겨져 있죠.
ಶಾಸನ ಎಂಬ ಶಬ್ದದ ಮೇಲೆ ಅಡಿಟಿಪ್ಪಣಿ ಇದೆಯಲ್ಲವೇ?
난 한 줄 한번 보세요. 뭐라고 되어 있습니까?
ಅಡಿಟಿಪ್ಪಣಿಯು ಏನೆಂದು ಹೇಳುತ್ತದೆ?
언약을 유언으로 그냥 만들어서 길이 길이 지킬 수 있도록 굳게 정해놓고 가셨습니다.
ಈ ಶಾಸನವನ್ನು ನಾವು ಕೊನೆಯವರೆಗೂ ಕೈಗೊಳ್ಳೋಣ ಎಂದು ಆತನು ಒಡಂಬಡಿಕೆಯನ್ನು ತನ್ನ ಚಿತ್ತದಂತೆ ದೃಢವಾಗಿ ನೇಮಿಸಿದನು.
그런데도 불구하고 많은 사람들이 언약의 사자 되시는 예수 그리스도가 이 땅에 오셔서 세워놓고 가신 언약을 지금 소홀히 여기고 있습니다.
ಆದಾಗ್ಯೂ ಒಡಂಬಡಿಕೆಯ ದೂತನಾಗಿ ಈ ಭೂಮಿಗೆ ಬಂದ ಯೇಸು ಕ್ರಿಸ್ತನು ಸ್ಥಾಪಿಸಿದ ಒಡಂಬಡಿಕೆಯನ್ನು ಅನೇಕ ಜನರು ನಿರ್ಲಕ್ಷಿಸುತ್ತಾರೆ. ಅವರು ಒಡಂಬಡಿಕೆಯ ಮಹತ್ವವನ್ನು ಗ್ರಹಿಸಿಕೊಳ್ಳಲಿಲ್ಲ.
언약의 중요성을 미처 깨닫지를 못하고 있습니다.
ಇಬ್ರಿಯ ಅಧ್ಯಾಯ ಎಂಟರಲ್ಲಿ ಹೊಸ ಒಡಂಬಡಿಕೆಯನ್ನು ಸ್ವೀಕರಿಸದ ಮತ್ತು ಹೊಸ ಒಡಂಬಡಿಕೆಯಲ್ಲಿ ಜೀವಿಸದವರನ್ನು ದೇವಜನರು ಎಂದು ಕರೆಯಲಾಗುವುದಿಲ್ಲ ಎಂದು ಬರೆಯಲಾಗಿದೆ.
자, 이와 같이 새 언약 안에 있지 아니하고 새 언약을 받아들이지 아니하는 사람은 하나님의 백성이라고 말할 수가 없다는 것을 히브리서 팔 장에 설명하고 있습니다.
ನಾವು ಈ ಒಡಂಬಡಿಕೆಯನ್ನು ಹೊಂದಲು ಒಂದು ಸ್ಪಷ್ಟವಾದ ಕಾರಣವಿದೆ.
이 언약을
꼭 가져야 될 이유가 분명히 있습니다.
ನಾವು ಇಬ್ರಿಯರಿಗೆ ಅಧ್ಯಾಯ ಎಂಟು ವಚನ ಏಳನ್ನು ನೋಡೋಣ.
히브리 팔 장 칠 절입니다.
ಆ ಮೊದಲನೆಯ ಒಡಂಬಡಿಕೆಯು ದೋಷವಿಲ್ಲದ್ದಾಗಿದ್ದರೆ ಎರಡನೆಯ ಒಡಂಬಡಿಕೆಗೆ ಅವಕಾಶವೂ ಇರುತ್ತಿರಲಿಲ್ಲ.
첫 언약이 무흠하였다면, 흠이 없었더라면 둘째 것을 요구할 일이 없었으려니와 저희를 허물하게 일렀으되 주께서 가라사대 볼지어다 날이 이르리니 내가 이스라엘 집과 유다 집으로 새 언약을 세우겠다고 했습니다.
ಆದರೆ ದೇವರು ಆ ಒಡಂಬಡಿಕೆಗೆ ಸೇರಿದವರ ಮೇಲೆ ತಪ್ಪು ಹೊರಿಸಿ ಹೀಗೆಂದನು, ಇಗೋ, ನಾನು ಇಸ್ರಾಯೇಲ್ ವಂಶದವರೊಂದಿಗೂ ಯೆಹೂದ ವಂಶದವರೊಂದಿಗೂ ಹೊಸದಾಗಿರುವ ಒಂದು ಒಡಂಬಡಿಕೆಯನ್ನು ಮಾಡಿಕೊಳ್ಳುವ ದಿನಗಳು ಬರುವವು ಎಂದು ಕರ್ತನು ಹೇಳುತ್ತಾನೆ.
새 언약을 세우는데 아무렇게나 세우는 것이 아닙니다.
ದೇವರು ಹೊಸ ಒಡಂಬಡಿಕೆಯನ್ನು ಸ್ಥಾಪಿಸುತ್ತಾರೆ, ಆದರೆ ಸ್ವೇಚ್ಛೆಯಿಂದಲ್ಲ.
세움의 목적이 있고 세움의 뜻이 있고 세움의 의미가 있습니다.
ಒಡಂಬಡಿಕೆಯನ್ನು ಸ್ಥಾಪಿಸುವುದರಲ್ಲಿ ಒಂದು ಉದ್ದೇಶ, ಚಿತ್ತ ಮತ್ತು ಅರ್ಥವಿದೆ.
언약의 사자 되신 그분께서 오셔서 세워놓고 가신 이 언약이 바로 새 언약입니다.
ಹೊಸ ಒಡಂಬಡಿಕೆಯು ಒಡಂಬಡಿಕೆಯ ದೂತನು ಸ್ಥಾಪಿಸಿದ ಒಡಂಬಡಿಕೆಯಾಗಿದೆ.
새 언약을 세우리라.
ಒಡಂಬಡಿಕೆಯನ್ನು ಮಾಡಿಕೊಳ್ಳುವ ದಿನಗಳು ಬರುವವು ಎಂದು ಕರ್ತನು ಹೇಳುತ್ತಾನೆ.
또 주께서 가라사대 내가 저희 열조의 손을 잡고 애굽 땅에서 인도하여 내던 날에 저희와 세운 언약과 같이는 않도다.
ಈ ಒಡಂಬಡಿಕೆಯು ನಾನು ಇವರ ಪಿತೃಗಳನ್ನು ಕೈಹಿಡಿದು ಐಗುಪ್ತದೇಶದೊಳಗಿಂದ ಕರ್ಕೊಂಡು ಬಂದ ಕಾಲದಲ್ಲಿ ಅವರ ಸಂಗಡ ಮಾಡಿಕೊಂಡ ಒಡಂಬಡಿಕೆಯಂಥದಲ್ಲ.
저희는 내 언약 아래 머물러 있지 아니하므로 내가 저희를 바라보지 아니하였다.
ಅವರು ನನ್ನ ಒಡಂಬಡಿಕೆಯಲ್ಲಿ ಸ್ಥಿರವಾಗಿ ನಿಲ್ಲಲಿಲ್ಲವಾದುದರಿಂದ ನಾನು ಅವರ ಚಿಂತೆಯನ್ನು ಬಿಟ್ಟೆನೆಂದು ಕರ್ತನು ಹೇಳುತ್ತಾನೆ. ಆ ದಿನಗಳು ಬಂದ ಮೇಲೆ ನಾನು ಇಸ್ರಾಯೇಲ್ ವಂಶದವರೊಂದಿಗೆ ಮಾಡಿಕೊಳ್ಳುವ ಒಡಂಬಡಿಕೆಯು ಹೀಗಿರುವುದು: ನನ್ನ ಆಜ್ಞೆಗಳನ್ನು ಅವರ ಮನಸ್ಸಿನಲ್ಲಿ ಇಡುವೆನು, ಅವರ ಹೃದಯದ ಮೇಲೆ ಅವುಗಳನ್ನು ಬರೆಯುವೆನು.
또 주께서 가라사대 그날 후에 내가 이스라엘 집으로 세울 언약이 이것이니 내 법을 저희 생각에 두고 저희 마음에 이것을 기록하리라.
ನಾನು ಅವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಯಾಗಿರುವರು.
그렇게 되면 나는 저희에게 뭐가 된다고요?
ದೇವರು ನಮ್ಮ ದೇವರಾಗಲು ನಾವು ಯಾವ ಒಡಂಬಡಿಕೆಯನ್ನು ಹೊಂದಿರಬೇಕು?
하나님이 되고, 어떤 언약을 받아들인 자에게 하나님이 된다고 했습니까?
ಹೊಸ ಒಡಂಬಡಿಕೆಯನ್ನು ಹೊಂದಿರುವವರಿಗೆ ನಾನು ನಿಮ್ಮ ದೇವರಾಗಿರುವೆನು ಎಂದು ದೇವರು ಹೇಳಿದರು.
새 언약을 갖고 있고 새 언약을 소유하는 자의 하나님이 되고, 저희는 새 언약을 갖고 있는 그 사람들은 내게 있어서 내 백성이 될 것이다 했습니다.
ನಾನು ಅವರಿಗೆ ದೇವರಾಗಿರುವೆನು, ಅವರು ಹೊಸ ಒಡಂಬಡಿಕೆಯನ್ನು ಹೊಂದಿರುವವರು ನನಗೆ ಪ್ರಜೆಯಾಗಿರುವರು. ಈ ಕಾರಣಕ್ಕಾಗಿ ಅವರು ಒಡಂಬಡಿಕೆಯ ದೂತನ ಧ್ಯೇಯದೊಂದಿಗೆ ಈ ಭೂಮಿಗೆ ಬಂದು ಹೊಸ ಒಡಂಬಡಿಕೆಯನ್ನು ಸ್ಥಾಪಿಸಿದರು.
이러기 때문에 언약의 사자의 사명을 가지고 이 땅에 오셔서 새 언약을 정해놓고 가셨는데, 오늘날 예수를 믿는다고 하면서 언약을 믿고 있습니까?
ಎಷ್ಟಾದರೂ ಇಂದು ಯೇಸುವನ್ನು ನಂಬುವುದಾಗಿ ಹೇಳಿಕೊಳ್ಳುವ ಜನರು ಈ ಒಡಂಬಡಿಕೆಯನ್ನು ನಂಬುತ್ತಾರೆಯೇ? ಯೇಸು ಒಡಂಬಡಿಕೆಯ ದೂತನಾಗಿ ಭೂಮಿಗೆ ಬಂದರೆಂದು ಸಹ ಅವರಿಗೆ ತಿಳಿದಿಲ್ಲ.
예수께서 이 땅에 오실 때 언약의 사자로 오셨다는 이 사실은 지금 모르고 있습니다. 예수님이 세워놓고 가신 그 언약이 어떤 언약인지도 판단하지 못한 채 막연한 믿음 가운데서 신앙생활을 살더라 이겁니다.
ಯೇಸು ಯಾವ ರೀತಿಯ ಒಡಂಬಡಿಕೆಯನ್ನು ಸ್ಥಾಪಿಸಿದರೆಂದು ಅವರಿಗೆ ತಿಳಿದಿಲ್ಲ. ಅವರು ಕೇವಲ ಅಸ್ಪಷ್ಟ ನಂಬಿಕೆಯೊಂದಿಗೆ ನಂಬಿಕೆಯ ಜೀವನವನ್ನು ನಡೆಸುತ್ತಾರೆ.
그러나 나와 여러분들은 이 예수님께서 언약의 사자로 이 땅에 임하시어 정해놓고 가신 새 언약을 소유함으로 그 예수 그리스도는 우리에게 있어서 하나님이 되고 우리는 그분의 진정한 참백성이 된 것입니다.
ಎಷ್ಟಾದರೂ ನೀವು ಮತ್ತು ನಾನು ಒಡಂಬಡಿಕೆಯ ದೂತನಾಗಿ ಈ ಭೂಮಿಗೆ ಬಂದ ಯೇಸು ನೇಮಿಸಿದ ಹೊಸ ಒಡಂಬಡಿಕೆಯನ್ನು ಹೊಂದಿರುವುದರಿಂದ ಯೇಸು ಕ್ರಿಸ್ತ ನಮ್ಮ ದೇವರಾಗುತ್ತಾರೆ ಮತ್ತು ನಾವು ಆತನ ನಿಜವಾದ ಜನರಾಗುತ್ತೇವೆ. ನಿಜವಾದ ಜನರು ಮಾತ್ರ ಪರಲೋಕರಾಜ್ಯವನ್ನು ಪ್ರವೇಶಿಸಬಹುದು ಮತ್ತು ದೇವರ ರಕ್ಷಣೆಯನ್ನು ಸ್ವೀಕರಿಸಬಹುದು.
이 참백성들만이 하늘나라 갈 수 있고 하나님의 보호를 받을 수가 있습니다.